ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ದತ್ತನ ಪ್ರಾಣಕ್ಕೆ ಸಂಚಕಾರ ಬಂದಾಗಿದೆ. ಈ ಕಡೆ ಶರು ಓಡಿರ್ತಕ್ಕಂತಹ ಆ ಒಂದು ಕೆಡ್ಡಾಗೆ ನಿಜವಾಗ್ಲೂ ದತ್ತ ಬಿದ್ದೇ ಬಿಡ್ತಾರ? ಇತ್ತ ಕಡೆ ದತ್ತನ ಪ್ರಾಣ ಅಪಾಯಕ್ಕೆ ಸಿಕ್ಕಿ ಬೀಳುತ್ತಾ? ಇಲ್ಲಿ ದೃಷ್ಟಿ ತನ್ನ ಗಂಡನನ್ನ ಕಾಪಾಡ್ಕೋತಾಳ. ಇದರ ನಡುವೆ ಅಬ್ಬಕ್ಕನ ನಿಜ ಮುಖ ಏನಪ್ಪ, ಏನಾದರೂ ಟ್ವಿಸ್ಟ್ ಏನಾದರೂ ಕೊಡ್ತಾರ, ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿಗೆ ಗೊತ್ತಾಗಿದೆ ತನ್ನ ಮೇಲೆ ಕರೀಮ್ನ ಬಿಟ್ಟು ಅಟ್ಯಾಕ್ ಮಾಡಿಸಿದ್ದು ಬೇರೆ ಯಾರೂ ಅಲ್ಲ, ಶರು ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿ ಶರುನ ಬೆಂಡತ್ತಿ ಬೆವರಿಳಿಸೋಕೆ ಅಂತ ದೃಷ್ಟಿ ಬಂದ್ರೆ ನಿಜವಾಗ್ಲೂ ದೃಷ್ಟಿಯನ್ನೇ ತತ್ತರಿಸಿ ಹೋಗುವ ಅಂತ ಟ್ವಿಸ್ಟನ್ನ ಕೊಡ್ತಾಳೆ ಶರು. ಹೌದು, ನಾನೇ ನಿನ್ನ ಮೇಲೆ ಅಟ್ಯಾಕ್ ಮಾಡಿಸಿದ್ದು, ಏನು ಇವಾಗ? ಅದೇ ರೀತಿ ನಿನ್ನ ಗಂಡ ದತ್ತುಗೂ ಕೂಡ ಒಂದು ಮುಹೂರ್ತ ಇಟ್ಟಿದ್ದೀನಿ. ಆ ಒಂದು ಟೈಮಲ್ಲಿ ಖಂಡಿತ ಯಾರೂ ಕೂಡ ಅವನನ್ನ ಬಚಾವ್ ಮಾಡೋಕ್ಕಾಗೋದಿಲ್ಲ, ನಿನ್ನ ಗಂಡನ ಕತೆ ಕೂಡ ಮುಗೀತಾ ಬಂತು ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ರ ನೀವು? ಯಾವುದೇ ಕಾರಣಕ್ಕೂ ಕೂಡ ನೀವು ಅನ್ಕೊಂಡಾಗೆ ಆಗೋದಕ್ಕೆ ನಾನು ಬಿಡುವುದಿಲ್ಲ. ಇಂಥ ಶತ್ರುತ್ವನ ನಿಮ್ಮ ತಮ್ಮ ಅವರು ಅಂದಾಗ ಯಾವ ತಮ್ಮ ಅವನು, ನನ್ನ ತಮ್ಮನ ಅವನು ಅಂತ ಹೇಳಿ ನನ್ನ ಶತ್ರು ಅವನು, ಅವನ ಜೀವನನ ನಾನು ಬರ್ಬಾದ್ ಮಾಡ್ದೆ ಬಿಡುವುದಿಲ್ಲ ಅಂತ ಹೇಳಿ ಶರು ಹೇಳ್ತಿದ್ದಾಳೆ. ಈ ಕಡೆ ನಾನು ನನ್ನ ನನ್ನ ಗಂಡಂಗೆ ಹೇಳ್ತೀನಿ, ಎಲ್ಲ ವಿಷಯನೂ ಕೂಡ ಹೇಳ್ತೀನಿ ಅಂತ ದೃಷ್ಟಿ ಹೇಳಿದಾಗ ಏನು ಮಾತು ಮಾಡ್ತೀಯ ನೀನು? ಈ ವಿಷಯನ ಹೋಗಿ ನಿನ್ನ ಗಂಡಂಗೆ ಹೇಳ್ತೀಯ, ಕರೀಂ ನನಗೆ ಸಂಬಂಧಪಟ್ಟವನು, ನಾನು ಕರ್ಸಿದ್ದು ಅಂತ ನೀನು ಹೋಗಿ ಹೇಳಿದ ಮಾತ್ರಕ್ಕೆ ಅವನು ಈ ನಿನ್ನ ಮಾತು ನಂಬ್ತಾನೆ ಅಂತ ಅನ್ಕೊಂಡಿದ್ಯಾ? ಈಗ ತಾನೇ ನಿನ್ನ ಬಣ್ಣ ಸತ್ಯ ಗೊತ್ತಾದರೂ ನಿನ್ನನ್ನು ಒಪ್ಕೊಂಡಿದ್ದಾನೆ, ಜೀವನ ಕೊಟ್ಟಿದ್ದಾನೆ. ಅಂಥದ್ರಲ್ಲಿ ಈ ವಿಷಯನ ನೀನು ಹೋಗಿ ಹೇಳಿದ ಮಾತ್ರಕ್ಕೆ ಅವನು ನಾನು ಅಂಥವಳು ಅಂತ ಅಂದ್ಕೊಂಡು ನನ್ನ ದೂರ ಮಾಡ್ಕೊಂಡ್ಬಿಡ್ತಾನೆ. ಅವನಿಗೆ ಸಂಬಂಧದ ಮೌಲ್ಯ ಏನು ಅನ್ನೋದು ಗೊತ್ತದೆ. ಅದೇ ನನ್ನ ಬಂಡವಾಳ, ನನ್ನ ವೀಕ್ ಅವನ ವೀಕ್ನೆಸ್ಸು. ನಿಜವಾಗ್ಲೂ ನನ್ನ ಅಸ್ತ್ರ ಏನು ಗೊತ್ತಾ? ಎಮೋಷನ್ನು. ಎಮೋಷನ್ನೇ ಇಟ್ಕೊಂಡು ನಿನ್ನ ಗಂಡನ ಹೇಗೆ ಉರುಳಿಸ್ತೀನಿ ನೋಡ್ತಾ ಇರು ಅಂತ ಹೇಳಿ ಶರು ಹೇಳ್ತಿದ್ದಾರೆ. ನಾಳೆ ಬೆಳಿಗ್ಗೆ ಅಷ್ಟರಲ್ಲಿ ಅಮಾವಾಸ್ಯೆ ಇದೆ, ನಾಳೆನೇ ನಿನ್ನ ಗಂಡನಿಗೆ ಮುಹೂರ್ತ ಫಿಕ್ಸ್ ಆಗಿದೆ, ಹೋಗು ನಿನ್ನ ಗಂಡನ ಹತ್ರ ಹಣೆಗೆ ತುಂಬ ಕುಂಕುಮ ಹಾಕಿಸ್ಕೋ, ಹೂವು ಮುಡಿಸ್ಕೋ, ಯಾಕಂದರೆ ಇದೇ ಮುತ್ತೈದೆತನ ಕೊನೆ ಅಲ್ವಾ ಅಂತ ಹೇಳ್ತಿದ್ರೆ ನನ್ನ ಗಂಡಂಗೆ ಏನು ಮಾಡೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಹೇಳಿ ದೃಷ್ಟಿ ಚಾಲೆಂಜ್ ಮಾಡ್ತಿದ್ದಾಳೆ. ತದನಂತರ ಇಲ್ಲಿ ತನ್ನ ದತ್ತನ ಹತ್ರ ಹೋಗ್ತಾಳೆ. ದತ್ತನ ಹತ್ರ ಹೋಗಿದೆ ಇಲ್ಲಿ ದೃಷ್ಟಿಯ ಪ್ರೀತಿಗೆ, ರೂಪಕ್ಕೆ, ಅವಳ ಸೌಂದರ್ಯಕ್ಕೆ, ಗುಣಕ್ಕೆ ನಿಜವಾಗ್ಲೂ ಫಿದಾ ಆಗ್ಬಿಟ್ಟಿದ್ದಾರೆ ದತ್ತಾಬಾಯ್. ತನ್ನ ಹೆಂಡ್ತಿನ ಮುದ್ದು ಮಾಡ್ತಾ ಇರ್ಬೇಕಿದ್ರೆ ಇಲ್ಲಿ ನಿಜವಾಗ್ಲೂ ದೃಷ್ಟಿ ತನ್ನ ಗಂಡನ ಬಳಿ, ನೀವು ನನ್ನ ಮಾತನ್ನು ಕೇಳ್ತೀರಾ, ನಾನು ಹೇಳ್ದಾಗೆ ನಡ್ಕೋತೀರಾ ಅಂತ ಕೇಳ್ತಿದ್ದಾಳೆ. ಏನು ದೃಷ್ಟಿ, ನಿನಗೋಸ್ಕರ ನಾನು ನನ್ನ ಪ್ರಾಣನೇ ಬೇಕಾದರೆ ಕೊಡ್ತೀನಿ ಅಂತ ಹೇಳಿದಾಗ ಪ್ಲೀಸ್ ದಯವಿಟ್ಟು ಆ ರೀತಿ ಎಲ್ಲ ಮಾತಾಡಬೇಡಿ ಅಂತ ದೃಷ್ಟಿ ಹೇಳ್ತಾಳೆ. ಬಿಡ್ತು ಅಂತ ಹೇಳಿ ಅಂತ ಹೇಳಿದಾಗ ಮತ್ತಿನ್ನೇನು ವಿಷಯ ಹೇಳು ಕೇಳ್ತೀನಿ ಅಂತ ಹೇಳಿದಾಗ ನೀವು ದಯವಿಟ್ಟು ರೌಡಿಸಮ್ನ ಬಿಟ್ಬಿಡ್ತೀರಾ ಅಂತ ಕೇಳ್ತಾಳೆ. ಏನು ಮಾತಾಡ್ತಿದ್ಯಾ, ರೌಡಿಸಮ್ ಬಿಡೋದಾ? ಖಂಡಿತ ಸಾಧ್ಯ ಇಲ್ಲ ಅಂದಾಗ ದಯವಿಟ್ಟು ನೀವು ರೌಡಿಸಮ್ನ ಬಿಟ್ಬಿಡಿ, ಏನಾಯಿತು ಅಂತ ಗೊತ್ತಿದ್ಯಾ ನಿಮಗೆ ಇವತ್ತೆಲ್ಲ ಅಂತ ಹೇಳಿ ಇಲ್ಲಿ ಹೇಮಾ ಅವರು ಏನು ಮಾತಾಡ್ತಿದ್ರು ಗೊತ್ತಾ? ನಿಜವಾಗ್ಲೂ ನಿಮಗೆ ಯಾವ ಬೆಲೆ ಇದೆ ಈ ಮನೇಲಿ? ಅವನೊಬ್ಬ ಅನಾಥ, ಅವ್ನಿಗೇನು ಬೆಲೆ ಕೊಡ್ತಾರೆ, ಅವ್ನ ಮಾತು ನಾವು ಯಾಕೆ ಕೇಳಬೇಕು, ಅವನೊಬ್ಬ ರೌಡಿ, ಅವನೇನು ಈ ಮನೆ ಮಗನ, ಹಾಗೆ ಹೀಗೆ ಅಂತ ಎಷ್ಟೆಲ್ಲ ಕ ಕೆಟ್ಟದಾಗಿ ಮಾತಾಡಿದ್ರು ಗೊತ್ತಾ? ಅಂದಾಗ ಬೇರೆಯವ್ರು ಯಾರೋ ಮಾತಾಡ್ತಾರೆ ಅಂದರೆ ಅದಕ್ಕೆ ನಾವು ತಲೆ ಕೆಡಿಸ್ಕೋಬೇಕಾ ಅಂತ ಹೇಳಿ ದತ್ತ ಹೇಳ್ತಾರೆ. Because ಇಲ್ಲಿ ಹೇಮಾ ಹೇಳಿದ ಮಾತನ್ನ ದೃಷ್ಟಿ ಹೇಳ್ತಾಳೆ, ಬಟ್ ಹೇಮಾ ಅಂತಾನೆ ಹೇಳುವುದಿಲ್ಲ ಅನ್ಸುತ್ತೆ. ಅದೇ ಕಾರಣಕ್ಕೆ ಇಲ್ಲಿ ದತ್ತನಿಗೆ ಅದು ಹೇಮಾ ಅಂತ ಗೊತ್ತಾಗೋದಿಲ್ಲ. ತದನಂತರ ಇಲ್ಲಿ ಬೇರೆಯವ್ರ ಮಾತಿಗೆ ತಲೆ ಕೆಡಿಸ್ಕೊಳ್ಳೋದು ಅಂತಲ್ಲ, ನಿಜವಾಗ್ಲೂ ಅವರೇ ಹೇಳೋದ್ರಲ್ಲಿ ಅರ್ಥ ಇದೆ ಅಲ್ವಾ? ನೀವು ರೌಡಿ ಆದರೆ ನಮ್ಮ ಮಗುಗೆ ಏನು ತೊಂದರೆ ಆಗೋದಿಲ್ಲ, ಆಮೇಲೆ ನಮ್ಮ ಮಗು ಬೆಳೆದು ದೊಡ್ಡೋನಾದ್ಮೇಲೂ ಈ ರೀತಿ ನಾಲ್ಕಾರು ಜನ ಮಾತಾಡಿದ್ರೆ ಮಗುಗೆ ಏನು ಅನ್ಸೋದಿಲ್ಲ, ನಮ್ಮಪ್ಪ ರೌಡಿ ಅಂತ ಅನ್ಸೋದಿಲ್ವಾ? ಮಗು ಮೇಲೆ ಪರಿಣಾಮ ಬೀರ್ಬೇಕಾ? ಅಪ್ಪ ಮಾಡಿ ಮಾಡಿದ ಕರ್ಮ ಮಗು ಅನುಭವಿಸ್ಬೇಕಾ? ದಯವಿಟ್ಟು ಯೋಚನೆ ಮಾಡಿ, ದಯವಿಟ್ಟು ಬಿಟ್ಟು ಬಿಡಿ ಅಂತ ಹೇಳಿ ದೃಷ್ಟಿ ಕನ್ವಿನ್ಸ್ ಮಾಡ್ತಾಳೆ. ಯಾರೂ ಕೂಡ ಇದಕ್ಕೆ ಬರಬೇಕು ಅಂತ ಬರುವುದಿಲ್ಲ ದೃಷ್ಟಿ, ಅನಿವಾರ್ಯ ಪರಿಸ್ಥಿತಿ ಬರಲೇಬೇಕಾಗತ್ತೆ ಅಂತ ಹೇಳಿ ದತ್ತ ಹೇಳಿದಾಗ ಅವತ್ತು ಆ ಪರಿಸ್ಥಿತಿ ಇತ್ತು, ಆದರೆ ಇವತ್ತು ಆ ಪರಿಸ್ಥಿತಿ ಇಲ್ವಲ್ಲ, ದಯವಿಟ್ಟು ನೀವು ಇದನ್ನೆಲ್ಲ ಬಿಟ್ಟುಬಿಡಿ ಅಂತ ಹೇಳಿ ಇಲ್ಲಿ ದೃಷ್ಟಿ ರಿಕ್ವೆಸ್ಟ್ ಮಾಡ್ಕೋತಾಳೆ. ಕಳೆದು ಹೋದ ದಿನಗಳು ಕಳೆದು ಹೋದ್ವು, ಮುಂದೆ ದಿನಗಳಲ್ಲಾದರೂ ಒಳ್ಳೆ ರೀತಿ ಬದುಕೋಣ, ನಾವು ಒಳ್ಳೆ ರೀತಿ ಜೀವನ ಮಾಡೋಣ ಅಂತ ಹೇಳಿದಾಗ ಸರಿ ಆಯಿತು, ಆದರೆ ನನಗೆ ಅದನ್ನು ಬಿಟ್ಟು ಬೇರೆ ಏನೂ ಕೂಡ ಬದುಕೋದಕ್ಕೆ ಗೊತ್ತಿಲ್ಲ ಅಂದಾಗ ಪರವಾಗಿಲ್ಲ ಬದುಕ್ತೀವಿ ಅಂತ ಹೇಳಿದ್ರೆ ನೂರು ಹಾದಿ ಇರುತ್ತೆ ಅಂತ ಹೇಳಿ ಇಲ್ಲಿ ದೃಷ್ಟಿ ಹೇಳ್ತದಾಳೆ. ಈ ಕಡೆ ದತ್ತಾಬಾಯಿ ಸರಿ ಆಯಿತು ಅಂತ ಹೇಳಿ ಒಪ್ಕೋತಾರೆ. ಬಟ್ ಜೊತೆಗೆ ಇಲ್ಲಿ ದತ್ತಾಬಾಯಿ ಒಂದು ಕೆಲಸ ಇದೆ, ಆ ಕೆಲಸ ಮುಗಿದ ಮೇಲೆ ಖಂಡಿತವಾಗ್ಲೂ ಇದು ಎಲ್ಲವನ್ನ ಕೂಡ ಬಿಟ್ಟು ಬಿಡ್ತೀನಿ ಅಂತ ಹೇಳಿದಾಗ ಏನು ಕೆಲಸ ಅಂದಾಗ ಆ ಕರೀಂ ಆ ಕರೀಂ ಯಾಕೆ ನಿನ್ನ ಹಿಂದೆ ಬಿದ್ದ, ಅವ್ನಿಗೆ ಹೇಗೆ ನಿನ್ನ ಬಣ್ಣದ ವಿಷಯ ಗೊತ್ತಾಯಿತು, ಯಾರು ಅವನ್ನ ಕರ್ಕೊಂಡು ಬಂದಿದ್ದು, ಇಷ್ಟೆಲ್ಲ ನಿನ್ನ ವಿಷಯದಲ್ಲಿ ಆಟ ಆಡಿ ಕಿಡ್ನಾಪ್ ಮಾಡಿ ನಿನಗೆ ತೊಂದರೆ ಕೊಟ್ಟಿದ್ದಾನೆ, ಅವ್ನು ಯಾಕೆ ಇದನ್ನೆಲ್ಲ ಮಾಡ್ದ ಅನ್ನೋದನ್ನು ನಾನು ತಿಳ್ಕೊಳ್ಳೇಬೇಕು, ತಿಳ್ಕೊಳ್ಳೋ ತನಕ ಯಾವುದೇ ಕಾರಣಕ್ಕೂ ನಾನು ಈ ಒಂದು ವೃತ್ತಿಯನ್ನು ಬಿಡುವುದಿಲ್ಲ ಅಂತ ದತ್ತಾಬಾಯಿ ಹೇಳ್ತಾರೆ. ಹೀಗೆ ಹೇಳಿ ಇದನ್ನೆಲ್ಲ ಮಾಡಿಸಿದ್ದು ನಿಮ್ಮ ಅಕ್ಕ ಶರುಣಿ ಅಂತ, ಆ ವಿಷಯ ಗೊತ್ತಾದರೆ ನಿಮ್ಮ ಪರಿಸ್ಥಿತಿ ಏನಾಗಬೇಡ ಅಂತ ಹೇಳಿ ದೃಷ್ಟಿ ಅನ್ಕೋತಾಳೆ. ನಂತರ ಕಿಶೋರ್ ಅಣ್ಣನ ಹತ್ರ ಹೋಗಿದ್ದೆ. ಹೌದು ಬಾಬಾ ನಿಜವಾ ಹೌದು ಕಿಶೋರಣ್ಣ ನಿಜವಾಗ್ಲೂ ಶರು ಚಿಕ್ಕಮ್ಮ ಅವರೇ ಇದನ್ನೆಲ್ಲ ಮಾಡಿಸಿದ್ದು, ನನ್ನ ಮೇಲೆ ಅಟ್ಯಾಕ್ ಮಾಡಿಸಿದ್ದು, ಕರೀಮ್ ಅವ್ರನ್ನ ಕರೆಸಿದ್ದು ಎಲ್ಲ ಕೂಡ ಅವರೇನೆ, ಅವರೇ ಹೇಳಿದ್ರು ಇದನ್ನೆಲ್ಲ ನಾನೇ ಮಾಡಿಸ್ದೆ ಅಂತ. ಜೊತೆಗೆ ದತ್ತಾಬಾಯಿ ಅವ್ರನ್ನ ಮುಗಿಸ್ತೀನಿ ಅಂತ ಕೂಡ ಹೇಳಿದ್ದಾರೆ. ನಿಜವಾಗ್ಲೂ ನನಗೆ ಅವ್ರಿಗೆ ತಮ್ಮನ ಮೇಲೆ ಕೋಪ ಇದೆ ಅಂತ ಗೊತ್ತಿತ್ತು, ನಿಮ್ಮ ತಮ್ಮ ಅಲ್ವಾ ಅಂದರೆ ನನ್ಗೆ ಯಾವ ತಮ್ಮನೂ ಇಲ್ಲ ಏನೂ ಇಲ್ಲ, ಅವ್ನು ನನ್ನ ಶತ್ರು, ಅವ್ನ ಕತ್ತಿಯನ್ನೇ ಮುಗಿಸ್ತೀನಿ ಅಂತ ಹೇಳ್ತಿದ್ದಾರೆ. ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ದೃಷ್ಟಿ ಹೇಳಿದಾಗ ನನಗೂ ಕೂಡ ಗೊತ್ತಾಗ್ತಿಲ್ಲ ಯಾಕಿಷ್ಟು ದ್ವೇಷ ಮಾಡ್ತಿದ್ದಾಳೆ ಅಂತ, ಏನು ಪ್ಲ್ಯಾನ್ ಮಾಡ್ತಿರ್ಬೋದು, ಅವಳು ಯಾವತ್ತು ಬದಲಾಗ್ತಾಳೆ ಅಂತ ಹೇಳಿ ಕಿಶೋರ್ ಅವ್ರು ಕೂಡ ಯೋಚನೆ ಮಾಡ್ತಾರೆ. ತದನಂತರ ಇಲ್ಲಿ ಶರು ದತ್ತನ ಕಥೆಯನ್ನ ಮುಗಿಸ್ಬೇಕು, ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಇಡಬೇಕಾಗತ್ತೆ. ಆ ದೃಷ್ಟಿ ಇಲ್ಲಿಂದ ಹೋದ್ರೆ ಎಲ್ಲ ಕೂಡ ಸಾಲ್ವ್ ಆಗುತ್ತೆ. ಆ ದೃಷ್ಟಿ ಅಂತೂ ಈ ಮನೆ ಬಿಟ್ಟು ಹೋಗೋದಿಲ್ಲ. ಇನ್ನು ದತ್ತನ ಕಥೆಯನ್ನ ಮುಗಿಸಿದ್ರೆ ಎಲ್ಲ ಕೂಡ ನಾನು ಅನ್ಕೊಂಡಾಗೆ ಆಗತ್ತೆ ಅಂತ ಅನ್ಕೊಂಡು ಯೋಚನೆ ಮಾಡ್ತಾ ಇದ್ರೆ ಆತ ಕಡೆ ನೇತ್ರ ಬರ್ತಾಳೆ. ಅಕ್ಕ ನೀನು ಬರೀ ನಿಂದ್ರಲ್ಲೇ ಮುಳುಗೋಗಿದ್ಯಾ ಅಲ್ವಾ, ನನ್ನ ಪ್ರಾಬ್ಲಮ್ ನೀನು ಕೇಳೋದೇ ಇಲ್ಲ ಅಲ್ವಾ ಅಂತ ಹೇಳ್ತಿದ್ರೆ ಏನು ನಿನ್ನ ಪ್ರಾಬ್ಲಮ್ ಹೇಳು ಅಂತ ಹೇಳ್ತಾರೆ. ಏನು ನನ್ನ ಪ್ರಾಬ್ಲಮ್ ಅಂದರೆ ಆ ದತ್ತ ಮತ್ತು ದೃಷ್ಟಿ ಎಷ್ಟು ಕ್ಲೋಸ್ ಆಗಿದ್ದಾರೆ, ನಿಜವಾಗ್ಲೂ ಅವ್ರು ಇರೋದನ್ನು ನೋಡಿ ನನಗೆ ಸಹಿಸೋಕೆ ಆಗ್ತಿಲ್ಲ.
ಅಂತ ಹೇಳ್ತಿದ್ದಾಳೆ. ಅದನ್ನ ಕಟ್ಕೊಂಡು ನಿನ್ಗೇನಾಗಬೇಕು ಹಾಗೆ ಹೀಗೆ ಅಂತ ಶರು ಹೇಳಿದಾಗ ಏನು ಮಾತಾಡ್ತಿದ್ಯಾ? ಆ ಬಜರಂಗಿಗೆ ಎಷ್ಟು ಬಾರಿ ಹೇಳಿದ್ದೀನಿ ಹೋಗ್ಬಿಟ್ಟು ದತ್ತ ಬ್ರೋ ಜೊತೆ ಮಾತಾಡು ಅಂತ, ಅವನಿಗೆ ಧೈರ್ಯನೇ ಸಾಕಾಗ್ತಿಲ್ಲ. ನೀನು ನನ್ನ ಪ್ರೀತಿಗೆ ಹೆಲ್ಪ್ ಮಾಡ್ತಾನೆ ಇಲ್ಲ. ನಾನು ನನ್ನ ಬಜರಂಗಿ ಜೊತೆ ಚೆನ್ನಾಗಿರ್ಬೇಕು, ನಾನು ಅವನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿ ಇಲ್ಲಿ ಹೇಮಾ ಹೇಳ್ತಿದ್ದಾಳೆ. ಅತ್ತ ಕಡೆ ಶರು ಏನು ಮಾತಾಡ್ತಿದ್ಯಾ? ಅವ್ನು ನಮ್ಮನೆ ಕೆಲಸದವನು, ಅವನ ಜೊತೆ ನಿನ್ನ ಪ್ರೀತಿನ, ಅವನ ಜೊತೆ ನಿನ್ನ ಮದುವೆನ ಯಾವುದೇ ಕಾರಣಕ್ಕೂ ಕೂಡ ಸಾಧ್ಯ ಇಲ್ಲ. ನಿನ್ನನ್ನು ಇಷ್ಟು ಮಟ್ಟಿಗೆ ಬೆಳೆಸಿರೋದು, ರಾಯಲ್ ಆಗಿರೋದು ಅವನಿಗೆ ಮದುವೆ ಮಾಡೋದಕ್ಕಲ್ಲ ಅಂತ ಹೇಳಿ ಶರು ಹೇಳಿದಾಗ ಏನು ಮಾತಾಡ್ತಿದ್ಯಾ ನೀನು? ಏನೇ ಮಾಡಿದ್ರು ಕೂಡ ನನ್ನ ಬಜರಂಗಿನ ದೂರ ಮಾಡೋದಕ್ಕಾಗೋದಿಲ್ಲ. ನನ್ನ ಪ್ರೀತಿನ ನೀನ ನೋಡೇ ಬಿಡೋಣ, ನನ್ನ ಪ್ರೀತಿನ ನೀನು ದೂರ ಮಾಡ್ತೀಯ, ಅದು ಹೇಗೆ ಮಾಡ್ತೀಯ ನೋಡ್ತೀನಿ ಅಂತ ಹೇಳಿ ಅಕ್ಕಂಗೆ ಚಾಲೆಂಜ್ ಮಾಡಿ ಹೋಗ್ತಿದ್ದಾಳೆ ನೇತ್ರ. ಇತ್ತ ಕಡೆ ತನ್ನ ದತ್ತನನ್ನ ಹೇಗಾದ್ರೂ ಮಾಡಿ ಉಳಿಸ್ಕೋಬೇಕಾಗಿದೆ ದೃಷ್ಟಿ. ಯಾಕಂದ್ರೆ ಅಮಾವಾಸ್ಯೆ ದಿನ, ಅಮಾವಾಸ್ಯೆ ದಿನನೇ ಇಲ್ಲಿ ಶರು ದತ್ತಾಬಾಯಿಗೆ ಮುಹೂರ್ತ ಇಟ್ಟಿದ್ದಾಳೆ. ಜೊತೆಗೆ ದೃಷ್ಟಿ ಹತ್ರನೂ ಕೂಡ ಎಚ್ಚರಿಕೆ ಕೊಟ್ಟು ನಿನ್ನ ಗಂಡನ ಕತೆ ಇವತ್ತು ಮುಗಿಯತ್ತೆ, ನಿನ್ನ ಗಂಡ ಮತ್ತು ವಾಪಸ್ ಬರುವುದಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಇಲ್ಲಿ ದೃಷ್ಟಿ ಕೂಡ ತನ್ನ ಗಂಡನ ಕ್ಷೇಮಕ್ಕೆ ಪೂಜೆ ಮಾಡ್ತಿದ್ದಾಳೆ, ದೇವ್ರ ಹತ್ರ ಕೇಳ್ಕೊತಿದ್ದಾಳೆ. ಜೊತೆಗೆ ತನ್ನ ಗಂಡ ಕ್ಷೇಮವಾಗಿ ಬರ್ಲಿ ಅಂತ ಹೇಳಿ ಹಾರೈಸ್ತಿದ್ದಾಳೆ. ನನ್ನನ್ನು ಬಿಟ್ಟು ಎಂದೂ ಕೂಡ ಹೋಗೋದಿಲ್ಲ ಅಲ್ವಾ ಅಂತ ಎಲ್ಲ ಕೂಡ ಹೇಳಿ ತನ್ನ ಗಂಡನನ್ನ ಪ್ರಶ್ನೆ ಮಾಡ್ತಿದ್ದಾಳೆ. ಹಾಗಿದ್ರೆ ಮನೆಯಿಂದ ಹೋದಂತ ದತ್ತ ಮತ್ತು ವಾಪಸ್ ಬರೋದಿಲ್ವಾ? ಈ ಕಡೆ ಶರು ಅನ್ಕೊಂಡಾಗ ಇಲ್ಲಿ ದತ್ತನ ಪ್ರಾಣ ಪಕ್ಷಿನೇ ಹಾರಿ ಹೋಗುತ್ತಾ ದತ್ತ ಅಪಾಯಕ್ಕೆ ಸಿಕ್ಕ ಹಾಕೋತಾರ. ತನ್ನ ಗಂಡನನ್ನ ಅಪಾಯದಿಂದ ಪ್ರತಿ ಬಾರಿ ಪಾರ್ ಮಾಡಿರ್ತಕ್ಕಂಥ ದೃಷ್ಟಿ ಈ ಬಾರಿ ಕೂಡ ತನ್ನ ಗಂಡನನ್ನ ಅಪಾಯದಿಂದ ಪಾರು ಮಾಡ್ತಾಳೆ. ಇದೆಲ್ಲದರ ನಡುವೆ ಕರೀಂ ದತ್ತನ ಕೈಗೆ ಸಿಕ್ಕಿ ಬೀಳ್ತಾರೆ. ಸಿಕ್ಕಿ ಬಿದ್ದಿದ್ದೆ ಇದ್ರ ಎಲ್ಲದರ ಹಿಂದಿನ ಮಾಸ್ಟರ್ ಮೈಂಡ್ ಯಾರು ಅನ್ನೋ ಸತ್ಯವನ್ನ ಕರೀಂ ಹೇಳೇ ಬಿಡ್ತಾರೆ. ಹೇಳಿದ್ದೆ ತಡ ಅದರಿಂದ ಇರ್ತಕ್ಕಂಥದ್ದು ಶರು ಅನ್ನೋ ವಿಷಯ ದತ್ತನ ಮುಂದೆ ಬಟಾ ಬಯಲಾಗತ್ತಾ, ಅಥವಾ ಇಲ್ಲಿ ನಿಜವಾಗ್ಲೂ ಅಬ್ಬಕ್ಕ ಕೂಡ ಏನಾದ್ರೂ ದತ್ತನ ಹಿಂದೆ ಪಿತೂರಿ ನಡೆಸ್ತಿದಾರಾ? ಏನ್ ಕತೆ ಏನು ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ.